ಪ್ರಾಣದುರ್ಲಭ.
ಆ ಹೇ ಪ್ರಾಣಕಾಂತಿಯೇ,
ಈಗ ನೀವು ರೋಷವೇಷದಿಂದ ಗದೆಯರಿಸಿ ರಥವಿರಲು ಸಿದ್ಧನಾಗಿದ್ದೀರಿ.
ಶೇಪ.
ಒಂದು ಅರಕ್ಷಣವಾದರೂ ಅಗಲದೆ ಇರುವಂತವರು ಯಾರಿಗೂ ವಿಷಯವನ್ನು ತಿಳಿಸದೆ ಎಲ್ಲಿಗೆ ಹೋಗಿ ರಮಣ ಸದ್ಗುಣ ಭರಣ.
ಹೇ ಪ್ರಾಣವಲ್ಲವಿಯೇ, ನಾನು ಹೋಗುವ ಕಾರ್ಯ ತೆಗೆದುಕೊಂಡನು ನಿನ್ನ ಮಾಡುವುದೇನು?
ಹಾ ಹಾ
ಸುಮ್ಮನೆ ಅಂತಃಪುರದಲ್ಲಿ ಸುಖದಿಂದ ಇರುವಂತವರಾಗರಿ ಕಾಂತಿಯಲೇ ಸಕಲ ಗುಣವಂತೆ.
ಅಯ್ಯೋ ರಮಣ, ವೈರಿಗಳು ಕೂಡ ಯುದ್ಧಕ್ಕೆ ಸನ್ನದಾರದಂತ ಗದ್ದರಿಸುತ್ತ ರುದ್ರ ಅವತಾರದಿಂದ ಕಣ್ಣುಗಳಲ್ಲಿ ಕೆಂಗೇಡುಗಳನ್ನು ಕಾರುತ್ತಾ ಗರ್ಜಿಸುತ್ತಾ ನಿಂತಿರುವು.
ಹಾ ಹಾ ಶೇಪ.
ಕಾರಣವೇನು? ಅಂತ ಕಾರ್ಯವು ಏನಿರುವುದು ಈ ಕಾಂತಳಿಗೆ ತಿಳಿಸಬಾರದೆ ಕಾಂತ ಸಕಲ ಗುಣವಂತ.
ಹೇ ಎನ್ನ ವಲ್ಲವಿಯೇ, ಬಾರ ಪುರುಷರ ಮಾಡುವ ಕಾರ್ಯಗಳಿಗೆ ಸ್ತ್ರೀಯರು ಯಾವಾಗಲೂ ಅಡ್ಡ ಬರಬಾರದು, ತಿಳಿಯತೆ.
ಹಾ ಹಾ
ನಾರದರ ಮಹಾವಾಕ್ಯಕ್ಕೆ ವಚನ ಕೊಟ್ಟಿದ್ದರಿಂದ ಆ ದುಷ್ಟ ರಾಕ್ಷಸರನ್ನು ನಾಶಗೊಳಿಸಲು ಬೇಗನೆ ಸಿದ್ಧನಾಗಿರುವನು ಕಾಂತೆ ದಯಗುಣವಂತೆ.
ಹಾ ಅಯ್ಯೋ ಪ್ರಾಣ, ಅಯ್ಯೋ ಪ್ರಾಣಕಾಂತ, ಆ ಕೇಡಿಗಡಿ ನಾರದನ ವಚನಕ್ಕೆ ನೀನು ಸಿದ್ಧನಾದರೆ ನಮ್ಮ ಬಾಳವೇ ವ್ಯರ್ಥ ಆಗುವುದು.
ಹಾ ಶಪ.
ಅಂತ ಬಲಶಾಲಿಗಳಾದ ದೈತ್ಯರೊಡನೆ ಸಮರಕ್ಕೆ ಹೋಗಲಿಕ್ಕೆ ಆ ಸುರತ್ನಾದ ಬ್ರಹ್ಮ ವಿಷ್ಣು ರುದ್ರಾದಿಗಳು ಇರಲಿಕ್ಕಾಗಿ ನೀನೆಲ್ಲಿಗೆ ಹೋಗಬೇಕಂತ ಗುಣವಂತ.
ಹಾ ಹೇ ನಾರಿಮಣಿಗಳೇ, ಅವರಿಂದ ಆಗದ ನಿಮಿತ್ತವಾರ್ಥವಾಗಿ ನಾನು ಹೋಗಲೇಬೇಕಾಗಿದೆ.
ಹಾ ಹಾ
ಯಾರ ಸಂಕಲ್ಪ ಹೇಗಿರುವುದು ಹಾಗೆ ಆಗಿರುವುದು.
ಹಾ
ಸಚ್ಚಿದಾನಂದ ನಿತ್ಯ ಕರುಣೆ ಪರಿಪೂರ್ಣ ಇದ್ದರೆ
ಹಾ
ಯಾವ ಭಯವೂ ಇಲ್ಲ ಕಾಂತೆ ದಯಗುಣವಂತೆ.
ಅಯ್ಯೋ ಪ್ರಾಣ ಮನೋಹರ, ನೀನಾಡುವ ಮಾತು ನಿಜ ಆದರೆ ಜಯ ಅಪಜಯಗಳು ಯಾರು ಸ್ವತಂತ್ರ ಇಲ್ಲ.
ಆ ಶಪ.
ಆ ನೀಚ ಕರಬಕರು ಮಾಯಕೃತಂತಲೇ ಇರುತ್ತಾರೆ.
ಆ
ಬ್ರಹ್ಮನಿಂದ ವರವನ್ನು ಪಡೆದು ಅಹಂಕಾರ ಗಳಿಸಿದ್ದಾರೆ.
ಆ
ಅದಕ್ಕಾಗಿ ಸರ್ವ ವ್ಯರ್ಥ ಹೋಗಬೇಡ.
ಆ
ನಭೆ ರಂಬೆ ಊರ್ವಶಿ ಮೇಲಕ್ಕಿ ಮೊದಲಾದ ಶ್ರೀ ಲೋಲಪ್ಪನಾದ ನಿನಗೆ ಯುದ್ಧದ ಮರ್ಮ ಹೇಗೆ ತಿಳಿಯುವುದು?
ಆ ಆ
ಇದಕ್ಕೆ ಆ ಸಚ್ಚಿದಾನಂದನ ಮೆಚ್ಚುವಿನ ರಮಣ ನಿನಗಿರಲಿ ಅಂತ ಕರುಣ.
ಅಲಲಲಲಲಲಲಲಲ. ಛೀ ಮೂರ್ಖ ಸ್ತ್ರೀಯಳೇ, ಪ್ರೇಮದವಳೆಂದು ಸರಳ ಮಾತುಗಳನ್ನಾಡಿದರೆ ನಿನಗೆ ಸರಿಬಾರದ ಹೋಯ್ತಾ? ಏ ವಚನ ದ್ರೋಹಿಯಾಗುವ ನೀತಿ ಹೇಳುವ ಭ್ರಷ್ಟ ಸತಿಯಳೇ, ಎನ್ನ ಎದುರಿಗೆ ನಿಲ್ಲಬೇಡ, ಅತ್ತ ನಡಿ ಅಂತವಳಾಗಲೇ ಭ್ರಷ್ಟ ಸತಿಯಳೇ.
ಏ ಸುಂದರನಾದ ಧೀರನಂದಿನಾದ ನಾರ್ಯರ ಮೋಹ ತೋರುವುದು, ನಾರ್ಯರ ಮೋಹ ತೋರುವುದು ಹೋಗುವುದು ಯಾರೂ ಇಲ್ಲ.
ಹಾ ಶಪ್ಪ.
ಆ ಕಪಟಿಯಾದ ನಾರದರ ವಚನ ಕೇಳಿ ಈ ಸಮಯಕ್ಕೆ ಹೋಗೋದು ಸರ್ವತ್ತ ಬೇಡ.
ಹಾ
ನಿನ್ನ ಕೋಪವನ್ನು ಸಹಿಸಿ ಸಹಿಸಿಕೊಂಡು ಸರ್ ಶಾಂತನಾಗು.
ಹಾ
ಮಂದಿರಕ್ಕೆ ಸುಖವಾಗಿರಲಿ. ಸುಂದರ ಚಂದಿರ.
ಹೇ ಮೂರ್ಖ ಸ್ತ್ರೀಯಳೇ, ನಿನ್ನ ಬಡಿವಾರದ ಮಾತುಗಳನ್ನು ಸಾಕಬಾಡು.
ಆ ಆ
ಎತ್ತರದಿಂದ ಮಾತನಾಡಿದರೆ ಒಳಿತವಾಯ್ತು, ಇಲ್ಲವಿದ್ದರೆ ನಿನ್ನ ಹುತ್ತ ಬಿಟ್ಟಿದ್ದಾರೆ ಭ್ರಷ್ಟ ಸತಿಯಳೇ.
ಆ ಏ ಅಮ್ಮ ಸಚಿದೇವಿ,
ಹಾ.
ಏ ಅಮ್ಮ ಸಚಿದೇವಿ, ಈ ಸದ್ಯಕ್ಕೆ ಯುದ್ಧಕ್ಕೆ ಸಿದ್ಧವಾದರು ನಮ್ಮ ಸುರರಾಜರಿಗೆ ಹೇಳೋ ಶಕ್ತಿ ನಮ್ಮಲ್ಲಿ ಏನಿರುವುದು?
ಹಾ. ಹಾ. ಹಾ.
ನಾವು ನಾವು ಎಲ್ಲವನ್ನು ಮರಿಯಲ್ಲಿ ನಿಂತು ನೋಡಿರುವನು.
ಹಾ.
ಇದರಲ್ಲಿ ಏನು ಸಂಶಯವೇನೂ ಇಲ್ಲ.
ಹಾ.
ನಾವು ನಾವು ನಾರಮಣಿಯರೆಲ್ಲರೂ ಕೂಡಿ ಆ ದೇವನ ಸಮೀರಿಸುತ್ತಾ ಪತಿ ದೇವರು ಎಂದು ಜಯವಾಗಿ ಜಯದಾರುತಿ ಬೇಳುವನ ಕಳಸುನ ಬಾರಮ್ಮ ಸಖಿ, ಮಾತಿನಲ್ಲೇ ರುಚಿ.
ಹಾ. ಹಾ. ಅಯ್ಯೋ ರಮಣ, ನಿನ್ನ ಕಾರ್ಯಕ್ಕೆ ತ್ರಿಮೂರ್ತಿಗಳ ಕರುಣೆ ಇರಲಿ, ಶ್ರೀ ದೇವಿಯು ಕಾಪಾಡಲಿ.
ಹಾ. ಹಾ. ಹಾ.
ಸಚ್ಚಿದಾನಂದ ದಯದಿಂದ ಜಯಿಸಲಿ ಭಾರಿ ಸುಂದರ ರಾಕ್ಷಸರ ಸಂಹಾರ.
ಎಲೆ ಸಾರಥಿ, ಇನ್ನು ಮುಂದೆ ದುಷ್ಟ ರಾಕ್ಷಸರು ವಲಯ ಸ್ಥಾನಕ್ಕೆ ಬರುವ ವೇಳೆವಾಯ್ತು.
ಆತಿದ್ರ ಗೋಪತಿ. ಆ
ಮುಂಚಿತವಾಗಿ ನಾವು ಹೋಗುನು.
ಚಾಪ
ರಥವನ್ನು ಬೇಗನೆ ಹೊಡಿ ಹೊಡಿ ಸಾರಥಿ, ಅತಿ ಜಾಗೃತಿ.
ದೇವರಿಂದ ಹೊಡಿತಾರೆ ಗೋಮತಿ.
ಎತ್ತ. ಎತ್ತ ಎತ್ತ.